ಶರಣ್ರಿ ಅಪ್ಪ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತಾಗಿದ್ದೀರಿ ಅಂತ ಅನ್ಕೋತೀನಿ ರೀ. ನೋಡ್ರಿ, ನಮ್ಮ ಪಾರಿ ಕೈಯ ಸಿಕ್ಕು ನನ್ನ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಮತ್ತು ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ಸ್ ಕೊಟ್ಟು ಹೋಗ್ರಿ. ಹಂಗೆ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ನಮ್ಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸು ವಾಟ್ಸಪ್ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿರಿ. ಯಾರು ನಮ್ಮ ಚಾನಲ್ಲು ಹೊಸ ನೋಡಾಕತ್ರಿ ಅಂದ್ರೆ ಹಂಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜು ಗಂಟಿ ಬಟನ್ ಇರ್ತೈತ್ರಿ, ಅದನ್ನು ಒತ್ತೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಮ್ಮದು ಹೊಸ ಹೊಸ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಏನ ಅನ್ರಿ ನೀವು, ಈ ಹೆಣ್ಮಕ್ಳನ್ನ ಎಲ್ಲಿ ಹೋದ್ರು ಕರ್ಕೊಂಡು ಹೋಗ್ಬಾರ್ದು. ಯಾಕಂತ ಕೇಳ್ತೀರೇನ್ರಿ? ಈ ಹೆಣ್ಮಕ್ಳು ಒಟ್ಟ ಲಗು ರೆಡಿ ಆಗಂಗಿಲ್ರಿ. ನಮ್ಮ ಪಾರಿ ಎರಡು ತಾಸು ಆತ್ರಿ ರೆಡಿ ಆಕತ್ತು. ಲೇ ಪಾರಿ ಲಗುನ ಬಾಲೆ ಹೊತ್ತಾತು ಅಂತಂದ್ರೆ ಹ್ಞೂ ಬರ್ತೀನಿ ರೀ ಅಂತಂತಾಳ, ಇನ್ನೂ ಹೊರಗೆ ಬರಾಕ ತಯಾರಿಲ್ರಿ. ಅದೇನೋ ಒಂದು ಗಾದಿ ಮಾತೈತಲ್ರಿ, ಶೆಟ್ಟಿ ಸಿಂಗಾರ ಆಗೋರೊಳಗೆ ಪಟ್ನ ಹಾಳಾತಂತ್ರಿ, ಹಂಗತಿ ಬಂದತ್ರಿ ಪರಿಸ್ಥಿತಿ. ಈ ಬುತ್ತಿ ಕೊಡಕ್ಕೆ ಹೊಂಟಾಳಲ್ರಿ ನಮ್ಮ ಪಾರಿ, ಆಕಿ ಜೊತೆ ಎದಕ್ಕೆ ಹೊಂಟೀನಿ ಗೊತ್ತನ್ರಿ? ನಮಗೂ ಹೋಗೋ ಮನಸ್ಸು ಇದ್ದಿದ್ದಿಲ್ರಿ. ಏನು ಮಾಡೋದ್ರಿ, ಆಕಿ ಬೀಗ್ತಿದ್ದಾಳಲ್ರಿ, ಆಕಿನ ಮಾತಾಡ್ಸ್ಬೇಕು ಅನ್ನಿಸ್ತತಿ. ಆಕಿ ಎಷ್ಟು ಚಂದ ನಕ್ಕೊಂತ ಮಾತಾಡ್ತಾಳ, ನಮಗೂ ಒಂಥರ ಕರೆಂಟ್ ಶಾಕ್ ಹೊಡ್ದಂಗೆ ಆಕತಿ. ಈಗ ಒಂದ ಮಕ ನೋಡಿ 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 ಬ್ಯಾಸ್ರಾಗಿರ್ತತೆ, ಫಾರ್ ಚೇಂಜ್ ಅಂತೇಳಿ ನೋಡಕ್ಕೆ ಹೊಂಟೀನ್ರಿ ಈಕಿನ್ನ. ಪಾರಿ ಎಷ್ಟೊತ್ಲೆ ರೆಡಿ ಆಗೋದು, ಲಗುನ ಬಾರ್ಲೆ, ಮಿಸ್ಗ ಇಲ್ಲಲ್ಲೇ ನಿನ್ನವನ ಎಷ್ಟೊತ್ತಾತಿ ಹೇಳಾಕತ್ತು, ಬಾರ್ಲೆ ಪಾರ್ರಿ ಬಾರ್ಲೆ ಪಾರ್ರಿ ಅಂತೆ ಒದರಾಕತ್ತೀನಿ. ಹೂನು ಅನ್ನೋವಳು, ಉಪ್ಪಿನಕಾಯಿನೂ ಅನ್ನೋವಳು.
ಅಯ್ಯಯ್ಯ, ಏನ್ರಿ ಹಾಗೇನ್ ಸುಟ್ಟು ಪಾರಿ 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 ಅಂತ ಕರೆಯಕತ್ತೀರಿ? ಬಂದ್ ನೋಡು, ಒಂದಿಟ್ಟು ತಯಾರಾಗೋ ಮಟ ಒಂದಿಟ್ಟು ಪುರ್ಸತ್ತಿರಾಕಿಲ್ಲ ನಿಮಗ.
ನಾ ಎದಕ್ಕೆ ಹೇಳ್ತೀನಿ ಅನ್ನೋ ತಿಳ್ಕೊಲೆ ಪ್ಯಾಲಿ. ಅಲ್ಲ, ಎಷ್ಟು ತಾಸಾತು ನೀ ರೆಡಿ ಆಗಾಕತ್ತು? ಬಗ್ಳ ಎರಡು ತಾಸಾತು. ಹಾಂ, ಯಾವಾಗ ಹೋಗುದು, ಯಾವಾಗ ಬುತ್ತಿ ಬೀರೋದು? ಮತ್ತಾಗ ಒಂದಿವ್ಸ ಲಗ್ನ ಪತ್ರ ಇಟ್ಕೊಂಡಾಳ ಒಟ್ರಿಗೂ ಬೀಗರಿಗೆ ಬಿಜ್ಜರಿಗೆ ಕೊಡಾಕ. ಅವ್ನು ಕೊಟ್ಟು ಮನೆಗೆ ಯಾವಾಗ ಬರೋದು? ಅದ್ರ ಬೇರೆ ಮಳೆ ಹನಿ ದಿನ ನೋಡಿ ಇಲ್ಲೇ ಎರಡು ದಿನ ಆತು ಮಳೆ ದೋ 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 ಅಂತ ಹತ್ತಿ ಬಿಟ್ಟತಿ. ಹ್ಯಾಂಗೆ ಬರೋದು ಪಾರಿ?
ಅಯ್ಯ, ಹೊತ್ತಾತಂದ್ರ ಇನ್ನೇನ್ ಮಾಡಕ್ಕಾಗತ್ತ? ಯಾರ್ದಾರ ಬೀಗರ ಮನೆ ವಸ್ತಿ ಇದ್ರ ಆತ್ ಬಿಡು.
ಪಾರಿ, ಆ ಹೆಣ್ಣು ಕೊಟ್ಟು ಬೀಗರ ಅದಾರಲ್ಲ ಅವ್ರ ಮನ್ಯಾಗ ವಸ್ತಿ ಇದ್ದು ಬಿಡು ಅಂತಾಳ, ಚಲೋ ಆಕೈತಿ.
ಹ್ಮ್, ಗೊತ್ತೈತ್ರಿ, ಅಲ್ಲೇ ಯಾಕೆ ವಸ್ತಿ ಇರ್ಬೇಕಂತ ಬೈಸಾಕತ್ತತಿ ನಿಮ್ ಮನಸ್ಸು ಅಂತೇಳಿ. ಆ ಕನಸೆಲ್ಲ ಕಟ್ಕೋಬೇಡ. ಆ ಹ್ಮ್ ಸ್ವಲ್ಪ ಹತ್ತಿಗೆ ಇರಕ್ಕಲಿ.
ಹೊತ್ತಾತ್ ನೋಡ್ರಿ, ಇಲ್ಲೇ ಮಾತು ಹೇಳ್ಕೊಂತ ನಿಂತ್ರ. ಹ್ಮ್, ತಗೋರಿ ಅದನ್ನ, ಬುತ್ತಿ ಚೀಲ ತಲೆ ಮ್ಯಾಗ ಇಟ್ಕೋರಿ.
ಹಾ, ಅದೆಲ್ಲ ಆಗಂಗಿಲ್ಲ. ನೀನು ಆ ಡಬ್ಬಿ ತಲೆ ಮ್ಯಾಗ ಹೊತ್ಕೋ, ನಾ ಕೈ ಚೀಲ ಹಿಡ್ಕೊಂಬರ್ತೀನಿ ಅಷ್ಟ.
ನಾನು ಇಟ್ಕೊಳಕ್ ಒಲ್ಲೆ ಅಂತಿದ್ದಿಲ್ರಿ, ಅದು ಹೇರ್ ಸ್ಟೈಲು ಕೆಟ್ಟ ಹೋಗ್ಬಿಡ್ತೈತೆ, ಅದಕ್ಕ ನೀವ್ ಇಟ್ಕೊಂಬರ್ರಿ.
ಇದು ಯಾರು ಬರೆದ ಕತೆಯೋ ಮಲ್ಲಪ್ಪ, ನಿನಗಾಗಿ ಬಂದ ವ್ಯಥೆಯೋ. ತಲೆ ಮೇಲೆ ಒಂದು ಡಬ್ಬಿ, ಕೈಯಾಗೊಂದು ಚೀಲ ಹಿಡಿದು ಹೋಗುವ ವ್ಯಥೆಯೋ.
ಅಯ್ಯ, ಈಗ ಬಂದ್ರೆ ರೀ ಅಕ್ಕರ?
ಈಗ ಬಂದ್ರೆ ರೀ ಬೀಗ್ರ? ಅಯ್ಯೋ, ಇದೇನ್ರಿ ಡಬ್ಬಿ ತಲೆ ಮ್ಯಾಗ ಹೊತ್ಕೊಂಡು ಕೈಯಾಗ ಒಂದು ಬ್ಯಾಗ್ ಹಿಡ್ಕೊಂಡು ಬಿಸಿಲು ದಿನ ಒಂದು ನಿಮ್ಗೆ ರಗಡ್ ರಗಡ್ ಆಗಿರ್ಬೇಕಲ್ರಿ.
ಇಷ್ಟೋತನ ನನಗೆ ಲಗೇಜು ವಜ್ಜೆಗಿತ್ರಿ, ನಿಮ್ಮನ್ನ ನೋಡಿದ್ನಲ್ರಿ, ಈಗೆಲ್ಲ ವಜ್ಜೆ ಹೋಗ್ಬಿಡುತ್ರಿ. ಈಗ ಸಮಾಧಾನ ಆತ್ ನೋಡ್ರಿ.
ಅಯ್ಯ ಬೀಗತಿ, ಮುಂದ್ ಬಂದಾಕಿ ನಾನು ನಾನು ಬಿಟ್ಟು ನನ್ನ ಗಂಡನ್ ಮಾತಾಡ್ಸಕ್ ಹೋಗ್ಯಾಳ. ವೈದ್ಯಗೆ ವನ್ರಿ ಅಂತ ಕೇಳ್ತಾಳ. ಇವ ನೋಡಿ ಹೆಂಗ್ ಹೊಲ್ಕಿಸ್ಕೊಂತ ಮಾತು ಹೇಳಕತ್ತಾನ ಆಕಿ ಜೊತಿ.
ಅಯ್ಯೋ, ನನಗೆ ಡಬ್ಬಿ ಇಳ್ಸಕ್ ಆಗ್ಲಿಲ್ಲ, ಅಷ್ಟು ವಜ್ಜೆ ಐತ್ರಿ. ನೀವು ಅಲ್ಲಿಂದ ಹೆಂಗೆ ಹೊತ್ಕೊಂಡ್ ಬಂದಿರಿ? ನನಗೊಂದಿಟ್ಟು ಫೋನ್ ಹಚ್ಬೇಕಿಲ್ರಿ, ಕಾರ್ ಕೊಟ್ಟು ಕಳಿಸ್ತಿದ್ ನಾನು.
ನನ್ನ ಬಗ್ಗೆ ನೀವು ಇಷ್ಟು ಪ್ರೀತಿ ಇಟ್ಕೊಂಡಿರಲ್ರಿ, ಸಾಕು ಬಿಡ್ರಿ.
ರೀ, ಅಲ್ಲೇ ನಿಂತ್ಕೊಂಡ್ ಮಾತಾಡ್ತೀರೇನ್ರಿ? ಇಷ್ಟ ಪಡ್ತೀರ ನೀವು?
ಯಾವ ಸಸಿ, ಇವನ್ನ ಡಬ್ಬಿ ಪಬ್ಬಿ ಒಟ್ಟು ತಗೊಂಡ್ ಹೋಗ್ ಒಳಗ. ಹಂಗ ಫ್ರಿಜ್ ತಗೊಂಡಿವಲ್ಲ, ಡಬಲ್ ಡೋರ್ ಫ್ರಿಜ್, ಅದ್ರಾಗಿದ್ದ ಆ ಶರ್ಬದ ತಂದಿವಲ್ಲ ಸಿಂಗಾಪುರದಾಗಿದ್ದ, ಅದನ್ನ ಹಾಕಿ ಕೊಡು ಇವರಿಗೆ. ಬೀಗ್ರ, ಎಲ್ಲ ಪ್ರಯಾಣ ಆರಾಮಾಗಿತ್ತಲ್ರಿ? ಆರಾಮಾಗಿ ಬಂದ್ರಲ್ರಿ?
ಹ್ಞೂ ರೀ, ಆರಾಮಾಗಿ ಬಂದಿರ್ರಿ, ಏನು ತೊಂದರೆ ಆಗಲಿಲ್ಲ ನೋಡ್ರಿ. ಮತ್ತು ನೀವೆಲ್ಲ ಆರಾಮದಿರಲ್ರಿ?
ಮೊನ್ನೆ ನಾವು ಸಿಂಗಾಪುರ್ಗೆ ಟೂರಿಗೆ ಹೋಗಿದ್ವಿ ರೀ. ನಾವು ವರ್ಷದಾಗ ಎರಡು ಸಲ ಹಿಂಗ ಔಟ್ ಆಫ್ ಕಂಟ್ರಿ ಹೋಗಿರ್ತೀವ್ರಿ. ಅವಾಗ ಹೋಗಿ ಬಂದಿಂದ ಒಂದೀಟು ನೀರು ಚೇಂಜ್ ಆಗಿ ನೆಗಡಿ ಆಗಿತ್ರಿ.
ಅಯ್ಯ, ಹಾಗೆಲ್ಲ ನೋಡಿದ್ರ ಅಯ್ಯ ಡಬಲ್ ಡೋರ್ ಫ್ರಿಜ್ ತಗೊಂಡ ಏನ್ ಅದನ್ನ ನನಗೆ ಹೇಳ್ಬೇಕಿತ್ತು. ಹಂಗೆ ಬಡಿಯಾರ ಮಾಡಿ ಹೇಳ್ತಾ ಈಗ ಸಿಂಗಾಪುರಕ್ಕೆ ಹೋಗೇನಂತೆ ಬಡಿಯಾರ ಮಾಡಕತ್ತೈತಿ. ತೆಗ್ಗಿನ ಕಟ್ಟಿ ಮಾರಿ, ಇದಕ್ಕೆ ಬಡಿಯಾರ ಒಂದ್ ಎಲ್ಲಿಕಂದ್ರೆ ಏನೇನು ಇರ್ತಿದ್ದಿಲ್ಲ ನೋಡ್ರಿ.
ನೀವು ಇಬ್ರ ಬಂದು ಬಿಟ್ರಲ್ರಿ, ಮತ್ ನಿಮ್ಮ ಮಗ ಸಸಿ ಬರ್ಲೇ ಇಲ್ಲ.
ಲಗ್ನ ಕೆಲಸದಾಗ ಅವ್ರು ಬಿಜಿ ಇದ್ರು, ಅದಕ್ಕ ನಾವಿಬ್ರು ಬಂದ್ ಹೋದ್ರಾತಂತೆ ಬಂದ್ವಿ. ಅದೇನೋ ಬುತ್ತಿ ಕೊಡ್ಬೇಕಂದ್ರ ಅಂತಲ್ಲ, ಅದಕ್ಕ ಅದಟ್ ಬುತ್ತಿ ಕೊಟ್ಟು ಇಲ್ಲೇ ನಮ್ಮ ಬೀಗ್ರದಾರ ಅವ್ರಿಗೆ ಅಟ್ ಲಗ್ನ ಪತ್ರ ಕೊಟ್ಟು ಹೋದ್ರಾತಂತೇಳಿ ನಾನು ಇವರು ಬಂದ್ವಿ.
ಹ್ಮ್, ಹೌದನ? ಬುತ್ತಿ ಅದು ಜಾಸ್ತಿ ಮಾಡ್ಕೊಂಡ್ ಬಂದಿರಿಲ್ರಿ, ಯಾಕಂದ್ರ ನಮ್ದು ಬಂಧು ಬಳಗ ಬಾಳ ಐತ್ರಿ. ಅದಕ್ಕ ನಿಮ್ಮ ಸಸಿಗೂ ನಾನು ಹೇಳಿದ್ದೆ, ನಿಮ್ಗೆ ಹಚ್ಚಕ್ ಹೋದೆ ಅದು not reachable ಅಂತ ಬಂತು.
ಹ್ಮ್ ಹೌದು, ನಾವ್ ಯಾವಾಗ್ಲೂ ನಾಟ್ ರೀಚಬಲ್ನಾಗ ಇರ್ತೀವಿ. ನನ್ ಸೊಸಿನ ಫೋನ್ ಹಚ್ಚಿ ಇಲ್ಲ, ಇಷ್ಟಕ್ಕೊಂದ ಕರ್ಚಿಕಾಯಿ ಮಾಡ್ಕೊಂಡ್ ಬರ್ಬೇಕಂತ, ಇಷ್ಟು ಬುತ್ತಿ ತರ್ಬೇಕಂತ ಯಾತಿ ಅಂದ್ಲು. ನಾ ಅದಕ್ಕಿನ್ನ ಹೆಚ್ಚಿನ ತಗೊಂಬಂದಿನಿ. ನಮ್ಮ ಊರನ್ ಮಂದಿನೂ ಅಂದ್ರ ಅಯ್ಯಯ್ಯ, ಫಸ್ಟ್ ಗಣ್ಯರಿ ತರ್ಬೇಕು ಬುತ್ತಿನ, ನೀವೇನು ಹೆಣ್ಣೆರಿಗೆ ಒಯ್ಯಾಕತ್ತೀರಲ್ಲ, ಅದೇಂತದ್ ಪದ್ಧತಿ ಅಂದ್ರ ನಮ್ಮ ಊರನ್ ಮಂದಿ.
ನಮ್ ಕಡೆ ಈ ಪದ್ಧತಿ ಇಲ್ಲ ಬಿಡು, ಹೆಣ್ಣರಿಗಟ ಬುತ್ತಿ ತರ್ತಾರ, ಹೊಳ್ಳಿ ನಾವು ಗಂಡು ಮುನ್ನೆರಿಗೆ ಕಟ್ಟು ಪದ್ಧತಿ ಇಲ್ಲ ನಮ್ ಕಡೆ.
ಹ್ಮ್ ಮೊದ್ಲಕ್ಕ ಗೊತ್ತೈತಾ, ಬರ್ಲಿ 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 ಅನ್ನೋ ಬೀಗ್ರದಿರಿ ಅಂತೇಳಿ. ಏನ್ ಮಾಡೋದು, ನನ್ನ ಮೊಮ್ಮಗ ಪಿರ್ತಿ ಮಾಡಿತ್ತ, ಹುಡುಗಿ ಚಲೋ ಐತಂತೆ ಒಪ್ಕೊಂಡಿನಿ. ನೀವು ಬರೀ ಬರ್ಲಿ ಬರ್ಲಿ ಅನ್ನೋ ಮಂದಿ, ಗಂಟು ಕಟ್ಟು ಮಂದಿ ನನಗೆ ಗೊತ್ತೈತಿ ಬಾ.
ಬಿಗ್ತಿ ಅವ್ರ ಏನ ಅನ್ನಂಗ ಆತಲ್ರಿ?
ಏನೂ ಇಲ್ರಿ, ಯಾಕ ನಿಮ್ ತಲ್ಯಾನ್ ಕೂದ್ಲ ಬ್ಯಾಳಗಾಗ್ಯಾವ ಅಂದ್ಯಾಡ್ರಿ. ಹೆಣ್ ನೋಡಕ್ ಬಂದಾಗ ಅದ ಕರ್ರಗಾಗಿದ್ದು, ಯಾಕ ಈ ಸತಿ ಬ್ಯಾಳಗಾಗ್ಯಾವಲ್ಲ ಬೀಗ್ತಿಯರ್ ಕೂದ್ಲ ಅಂತೇಳಿ ಅನ್ನಕತ್ತಿದ್ನ್ಯಾಡ್ರಿ.
ಪಾರಿ, ಅಂಥವೆಲ್ಲ ಮಾತಾಡಬಾರ್ದು, ಅವ್ರಿಗೆ ಮುಜುಗರ ಆಗಂಗಿಲ್ಲನ?
ನೀ ಸುಮ್ ಕುಂದ್ರು, ನಿನಗೆ ಗೊತ್ತಾಗಂಗಿಲ್ಲ. ಆಕೆಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನೀ ಸುಮ್ ಕುಂದ್ರಕ್ ಒಂದ್ ಕಲಿ. ಹಲ್ ಕಿಸಿಬೇಡ ಆಕಿ ನೋಡಿ, ನಾ ಈಗ ಹೇಳಿರ್ತೀನಿ ನೋಡು. ಹಲ್ ಕಿಸ್ತಿ ಅಂದ್ರೆ ಆ ಗಬ್ಬು ನಾರು ಮೂವತ್ತೆರಡು ಹಲ್ ಕಿತ್ತು ಕೈಯಾಗ ಕೊಡ್ತೀನಿ ನೀನು.
ಲಗ್ನ ಪತ್ರ ಲಘು ಚಾಪಿಸಿ ಆಲೆ ಮಂದಿಗೆ ಹಂಚಕತ್ತಿರ್ ಬಿಡ್ರಿ ನೀವು.
ಯಾಕ ನೀವಿನ್ನೂ ಚಾಪ್ಸಿಲ್ಲ ಲಗ್ನ ಪತ್ರ? ನಮ್ದು ಮಂದಿ ಮಕ್ಕಳು ಬಾಳ, ನಮ್ದು ದೊಡ್ಡದೈತಿ ಬಳಗ, ಅದಕ್ಕ ಲಗುನ ಚಾಪ್ಸಿದ್ವಿ. ಯಾಕಂದ್ರ ನಮ್ಮ ಮನ್ಯಾಗೂ ಅಡ್ಡಾಡೋರು ಬಾಳ ಮಂದಿ ಇಲ್ಲಲ್ಲ, ನಾನು, ನಮ್ಮ ಮನೆಯವರು, ನನ್ನ ಮಗ, ಸೊಸಿ ಇಷ್ಟ ಮಂದಿ ಕೊಡಾಕ ಅಡ್ಡಾಡ್ಬೇಕ. ನಮ್ದು ಜಗ್ಗು ಬಳಗೈತಿ, ಅದಕ್ಕ ಲಘು ಚಾಪ್ಸಿದ್ವಿ. ಯಾಕೆ ಇನ್ನೂ ಚಾಪ್ಸಿಲ್ಲ ನೀವು ಲಗ್ನ ಪತ್ರ?
ನಮ್ಮ ಅನ್ವಿತಾ ಬೇಬಿ ಬಂದ್ಮೇಲೆ ನಾವು ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಕೊಡೋದು. ಆಮೇಲೆ ನಮ್ಮ ಜನ ಎಲ್ಲ ಹೈಪೈ ಇದಾರಲ್ಲ, ನಮ್ದು ಏನಿದ್ರು ನೂರು ರೂಪಾಯಿ ಮೇಲೆನ ಕಾರ್ಡ್ ಮಾಡಿಸ್ಬೇಕು, ಇಲ್ಲ ಅಂದ್ರೆ ಅದು ಸರಿ ಅನ್ಸಂಗಿಲ್ಲ. ನಮ್ಮ ಮಂದೆಲ್ಲ ಸ್ವಲ್ಪ ಹೈಪೈನ ಅದಾರ. ಒಂದು ಕಾರ್ಡಿಗೆ ಎಷ್ಟು ರೊಕ್ಕ ಕೊಟ್ಟಿರಿ?
ನಾವು ಅರವತ್ತು ರೂಪಾಯಿಗೆ ಒಂದು ಕಾರ್ಡ್ ಮಾಡ್ಸೀವಿ. ಅಯ್ಯ, ಬಡಿವಾರಕ್ಕೆ ಬಡ್ಡಿ ಕೊಡೋದ ಪ್ರೇ ಇಕ್ಕಿದು ಬಡಿವಾರಕ್ಕೆ ಬಡ್ಡಿ ಕೇಳಾಕ ಬರೋದು ನೋಡು. ಪಿಸರಿ ಊರ್ ಪಿಸರಿ. ಲಗ್ನ ಅಲ್ಲಿ ತಡ್ಲಿ ಮಾಡ್ತೀನಿ. ನನ್ನ ಮನೆ ಬಂದಾಗ ನಿನಗೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಕೊಡಿಸ್ತೀನಿ ನಾನು ನಿನಗೆ.
ಜ್ಯೂಸ್ ತಗೊಳ್ರಿ, ತಗೋರಿ ತಗೋರಿ. ನೀವು ಎಂದೂ ಇಂಥ ಜ್ಯೂಸ್ ಕುಡ್ದಿರಾಕಿಲ್ಲ. ಯಾಕಂದ್ರೆ ಮನ್ ಟೂರಿಗೆ ಹೋಗಿದ್ವಲ್ಲ, ಅವ ತೊಗೊಂಬಂದ್ವಿ ಇದನ್ನ ಜ್ಯೂಸ್. ಭಾರಿ ಕಾಸ್ಟ್ಲಿ ಜ್ಯೂಸ್ ಇದು.
ನೀವು ಅಂದಂಗ ಜ್ಯೂಸ್ ಮಾತ್ರ ಮಸ್ತ್ ಐತ್ರಿ, ನಿಮ್ಮಷ್ಟ ತಂಪ್ ತಂಪಾಗಿ ಐತಿ ನೋಡ್ರಿ.
ರೀ ಮನಿ ನಡಿ, ತಂಪು ತಂಪು ಕೂಲ್ ಕೂಲ್ ಮಾಡ್ತೀನಂತ ನೀನು ಮನೆ ಹೋಗಿಂದ. ಬೀರ್ತಿ ಇನ್ ಬರ್ತೀವ ನಾವು, ಯಾಕಂದ್ರೆ ನಾವು ಲಗ್ನ ಪತ್ರ ಕೊಡೋದೈತಿ ಇನ್ನ ಅಡ್ಡಾಡಿ ಮಳೆ ಹನಿ ದಿನ ಬರ್ತೀವಿ ನಾವು.